ಮೊಡವೆಗಳನ್ನು ಬರದೇ ಏನು ಮಾಡ್ಬೇಕು ನಾವು, ಅದು ಕೆಲವೊಂದು ನಿಮಗೆ ಸೂಚನೆಗಳನ್ನು ಹೇಳ್ಕೊಡ್ತೇನೆ ವೀಕ್ಷಕರೇ. ಅದನ್ನು ಮನೆಯಲ್ಲಿ ನೀವು ಮಾಡ್ಬೋದು. ಮನೆ ಮದ್ದು ಕೂಡ ಹೇಳ್ಕೊಡ್ತೇನೆ, ಮಾಡಿ. ಯಾವುದೇ ರೀತಿಯಾದ ಕ್ರೀಮು ಪೇಸ್ಟು ಅವಶ್ಯಕತೆ ಬರೋದೇ ಇಲ್ಲ ನಿಮಗೆ. ಸಾಮಾನ್ಯವಾಗಿ ನಮಗೆ ಮೊಡವೆಗಳಿಗೆ ಏನಕ್ಕೆ ಬರುತ್ತೆ ಅಂದರೆ ಅದು ವಯೋಸಹಜ ಸಮಸ್ಯೆ ಅದು. ನೋಡಿ, ಈಗ ಹತ್ತರಿಂದ ಹದಿನೈದು ವರ್ಷ, ಹದಿನೆಂಟು ವರ್ಷವರೆಗೂ ಮೊಡವೆಗಳು ಕೆಲವು ಜಾಸ್ತಿ ಇರುತ್ತೆ. ಕೆಲವರಿಗೆ ಇಪ್ಪತ್ತೈದು ವರ್ಷ ಆದರೂ ಕೂಡ ಆ ಮೊಡವೆಗಳು ನಮಗೆ ಜಾಸ್ತಿ ಇರುತ್ತೆ, ಮತ್ತು ನಂತರ ಕಡಿಮೆ ಆಗುತ್ತೆ. ಅದು ಕಡಿಮೆ ಆದರೂ ಕೂಡ ಅದರ ಕಲೆ ಕೆಲವೊಂದು ವರ್ಷ, ಕೆಲವು ಕೆಲವಾರು ವರ್ಷಗಳೇ ಅದರ ಕಲೆ ಇರುತ್ತೆ ನಮಗೆ. ಮೊಡವೆ ಏನಾಗಿ ಬರುತ್ತೆ ಅಂದರೆ ಹೈಲಿ ಫ್ಯಾಟ್, ಹೆಚ್ಚಿನ ಕೊಬ್ಬಿನಂಶ ಆಹಾರ ಪದಾರ್ಥಗಳ ಸೇವನೆ ಮಾಡಿದಾಗ ದೇಹದ ರಕ್ತದಲ್ಲಿ ಅದು ಶೇಖರಣೆಯಾಗಿ ನಮಗೆ ಮೊಡವೆಗಳ ರೂಪ ಚರ್ಮದ ಮುಖಾಂತರ ನಮಗೆ ತೋರಿಸುತ್ತೆ. ಹೆಚ್ಚಾಗಿ ನಾವು ನೋಡಿ, ದೇಹಕ್ಕೆಲ್ಲ ನಾವು ಬಟ್ಟೆಯನ್ನು ಕವರ್ ಮಾಡ್ತೇವೆ, ಅಲ್ಲಿ ಮೊಡವೆ ಬರಲ್ಲ. ಎಲ್ಲಿ ಸೂರ್ಯನ ಕಿರಣ ನಮ್ಮ ಚರ್ಮದ ಮೇಲೆ ಬೀಳುತ್ತೋ ರಕ್ತದಲ್ಲಿರುವ ಕೊಬ್ಬಿನ ಅಂಶ ಮೇಲ್ಗಡೆ ಬರುತ್ತೆ, ಅದನ್ನು ಮೊಡವೆ ಅಂತ ನಾವು ಕರಿಬೋದು. ಈ ಇದರಿಂದ ನಾವು ತಪ್ಪಿಸ್ಕೋಬೇಕು ಅಂದರೆ ಏನು ಮಾಡಬೇಕು ಅಂದರೆ ನಾವು low content low carbohydrate food ತಗೋಬೇಕಾಗತ್ತೆ. ಆ ಹೈ ಕಾರ್ಬೋಹೈಡ್ರೇಟ್ ಫುಡ್ ತಗೋಬಾರ್ದು, ಲೋ ಕಾರ್ಬೋಹೈಡ್ರೇಟ್ ಫುಡ್ ತಗೋಬೇಕು. ಖಾಲಿ ಹೊಟ್ಟೆಯಲ್ಲಿ ನಾವು ನೀರು ಕುಡಿಯೋ ಒಂದು ಅಭ್ಯಾಸವನ್ನು ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿರುವ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ, ಪಿಂಪಲ್ಸು ಕಡಿಮೆ ಆಗುತ್ತೆ. ಆ ನಂತರ ಪಿಂಪಲ್ಸ್ ಬರದೇ ಇರಬೇಕು ಅಂತಂದರೆ ಮುಖಕ್ಕೆ ಪ್ರತಿದಿನ ಒಂದೊಂದು ತರಕಾರಿಯ ಲೇಪನ ಮಾಡ್ಕೋಬಹುದು. ಆ ಕುಂಬಳಕಾಯಿ ಒಂದನ್ನು ಬಿಟ್ಟು ಪ್ರತಿಯೊಂದು ತರಕಾರಿಯನ್ನು ಕೂಡ ಲೇಪನ ಮಾಡ್ಕೋಬೋದು ನೀವು. ಆ ಲೇಪನ ಮಾಡೋದ್ರಿಂದ ಮುಖದ ಕಾಂತಿ ಬೆಳೆಯುತ್ತೆ, ಮತ್ತು ಮೊಡವೆ ಕೂಡ ಬರಲ್ಲ. ಆ ಕರಿದ ಪದಾರ್ಥಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ ಈ ಮಿಡು ಪಿಂಪಲ್ಸ್ ನಮ್ಗೆ ಇರೋವಾಗ. ಇದರ ಜೊತೆಗೆ ನಾವು ಈ ಕೆಮಿಕಲ್ ಯುಕ್ತ, ರಾಸಾಯನಿಕ ಯುಕ್ತ ಸಾಬೂನುಗಳಿಂದ ಕೂಡ ನಾವು ದೂರ ಇರಬೇಕಾಗತ್ತೆ. ಆ ಮನೆಯಲ್ಲೇ ನಾವು ಕಡಲೆ ಹಿಟ್ಟಿಂದ ಕೂಡ ಸೋಪನ್ನ ತಯಾರು ಮಾಡ್ಕೋಬೋದು. ಕಡಲೆ ಹಿಟ್ಟು, ಮುಲ್ತಾನಿ ಮಟ್ಟಿ, ಮತ್ತು ಇದು ಕೆಲವೊಂದು ಹೇಳ್ತೀನಿ, ನೀವು ನೆನ್ಪಿಟ್ಕೊಳ್ಳಿಲ್ಲ ಬರ್ಕೊಳ್ಳಿ. ಕಡಲೆ ಹಿಟ್ಟು ಒಂದು ನೂರು ಗ್ರಾಮು, ಮುಲ್ತಾನಿ ಮಟ್ಟಿ ಒಂದು ನೂರು ಗ್ರಾಮು, ಬೇವಿನ ಎಣ್ಣೆ ಒಂದು ಇಪ್ಪತ್ತು ಗ್ರಾಮು, ತುಪ್ಪ, ದೇಸಿ ತುಪ್ಪ ಸಿಕ್ಕಿದ್ರೆ ತುಪ್ಪ ಹಾಕಿ, ಇಲ್ಲಾಂದರೆ ಕಡಲೆಕಾಯಿ ಎಣ್ಣೆನೇ ಹಾಕಿ, ತೊಂದರೆ ಏನಿಲ್ಲ. ಈಗೆಲ್ಲ ಪ್ರತಿಯೊಂದು ಸಾಬೂನಿಗೂ ಕೂಡ ಮೈಸೂರು ಸ್ಯಾಂಡಲ್ ಏನು ಬಳಸ್ತಿಲ್ಲ, ಕಡಲೆಕಾಯಿ ಎಣ್ಣೆನೇ ಬಳಸ್ತಿರೋದು. ಸೊ ಹಾಗಾಗಿ ಕಡಲೆ ಬೀಜದ ಎಣ್ಣೆ ಒಂದು ಇಪ್ಪತ್ತು ಗ್ರಾಮ್ ಹಾಕಿ ಇದೆಲ್ಲ ಕಲಿಸ್ಬಿಟ್ಟು ಮಿಶ್ರಣ ಮಾಡ್ಕೊಳ್ಳಿ. ಈ ಎಲ್ಲ ಮಿಶ್ರಣ ಮಾಡೋದ್ರಿಂದ ಮುಲ್ತಾನಿ ಮಟ್ಟಿ ನಾವು ಹಾಕಿರ್ತೀವಲ್ಲ, ಇದು ಗಟ್ಟಿ ಬರುತ್ತೆ. ಸಾಬೂನಿಗೆ ಗಟ್ಟಿ ಬರೋದಕ್ಕೆ ಮುಲ್ತಾನಿ ಮಟ್ಟಿನೇ ಕಾರಣ ವೀಕ್ಷಕರೇ. ಈ ಇದರಲ್ಲಿ ಪ್ರಮುಖವಾಗಿ ಬೇವಿನ ಎಣ್ಣೆ ಮತ್ತು ಕಡಲೆ ಹಿಟ್ಟೆ ನಮಗೆ ಹೆಚ್ಚಿಗೆ ಪಿಂಪಲ್ಸ್ಗೆ ಕೆಲಸ ಮಾಡೋದು. ಈ ರೀತಿ ಸಾಬೂನನ್ನು ಮಾಡ್ಕೊಳ್ಳಿ ಅಥವಾ ಚೂರ್ಣವನ್ನಾದರೂ ಮಾಡ್ಕೊಳ್ಳಿ. ಇದರಿಂದ ಮುಖವನ್ನು ಉಜ್ಜಿ ಸ್ನಾನ ಮಾಡೋದ್ರಿಂದ ಪಿಂಪಲ್ಸು ಹೊಟ್ಟೋಗುತ್ತೆ. ಜೊತೆಗೆ ಪಿಂಪಲ್ಸ್ ಬರ್ದೇನೋ ಅದರ ಕಲೆನೂ ನಮ್ಮ ಮುಖದ ಮೇಲೆ ಇರೋದಿಲ್ಲ. ಹಾಗಾಗಿ ಏನಾದರೂ ನಿಮಗೆ ಕಲೆ ಕೂಡ ಉಳೀತು ಅಂತಂದರೆ ಈ ಅಲೋವೆರಾ ಬರುತ್ತಲ್ಲ, ಅಲೋವೆರಾದ ಲೋಳೆ ಸರವನ್ನು ನೀವು ಉಗುರು ಬೆಚ್ಚಗೆ ಬಿಸಿ ಮಾಡಿ ಮುಖಕ್ಕೆ ಲೇಪನ ಮಾಡೋದ್ರಿಂದ ನಿಮಗೆ ಅದರ ಕರೆ ಹೊಟ್ಟೋಗುತ್ತೆ. ಇದರ ಜೊತೆಗೆ ನಿಮಗೆ ದಿನಕ್ಕೊಂದೊಂದು ತರಕಾರಿಯ ಲೇಪನ ಮಾಡಿ ಅಂತ ಹೇಳಿದ್ದೀನಿ. ಆ ಲೇಪನ ಯಾವ ರೀತಿ ಮಾಡ್ಕೋಬೇಕು ಅಂದರೆ ಹಾಲಿನಲ್ಲಿ ಅದನ್ನು ನೀವು ಲೇಪನ ಮಾಡಬೇಕಾಗತ್ತೆ. ಒಂದು ಒಂದು ಇಪ್ಪತ್ತು ಗ್ರಾಮು ಬೀನ್ಸೆ ಇರ್ಬೋದು, ಒಂದು ಇಪ್ಪತ್ತು ಗ್ರಾಮು ತೊಂಡೆಕಾಯಿ ಇರ್ಬೋದು, ಒಂದು ಇಪ್ಪತ್ತು ಗ್ರಾಮು ಪಡವಳಕಾಯಿ ಇರ್ಬೋದು, ಯಾವುದೇ ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಜಾ ಅಷ್ಟು ಮಾಡ್ಕೊಳ್ಳಿ. ಜಾಸ್ತಿ ಮಾಡಿ ವೇಸ್ಟ್ ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದು ಉತ್ತಮ ಅಲ್ವಾ. ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಆ ಟೈಮಿಗೆ ಮಾತ್ರ ಲೇಪನ ಮಾಡ್ಕೊಳ್ಳಿ. ರಾತ್ರಿನೇ ಲೇಪನ ಮಾಡಬೇಕು ಅಂತೇನಿಲ್ಲ, ಸ್ನಾನಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಲೇಪನ ಮಾಡ್ಕೊಳ್ಳಿ. ಮತ್ತು ಚೆನ್ನಾಗಿ ನೀವು ಈ ಮುಲ್ತಾನಿ ಮಟ್ಟಿ, ಕಡಲೆ ಹಿಟ್ಟು ಇವೆಲ್ಲ ಹಾಕಿ ನೀವು ಚೂರ್ಣ ಮಾಡಿರ್ತೀರಲ್ಲ, ಆ ಚೂರ್ಣದಲ್ಲಿ ಮುಖವನ್ನು ತೊಳೆಯೋದ್ರಿಂದ ಕಾಂತಿ ಬರುತ್ತೆ, ಮುಖದ ಕಾಂತಿ ಬರುತ್ತೆ. ಒಂದು ದಿನ ಜೇನಿನಲ್ಲಿ ಕೂಡ, ವಾರಕ್ಕೆ ಒಮ್ಮೆ ಜೇನಿನಲ್ಲಿ ಕೂಡ ಮುಖವನ್ನು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಮಸಾಜ್ ಮಾಡ್ಕೊಳ್ಳಿ. ಪ್ರತಿದಿನ ಸ್ನಾನದ ಸಮಯದಲ್ಲಿ ಮುಖಕ್ಕೆ ಆಲಿವ್ ಆಯಿಲು ಮಸಾಜ್ ಮಾಡೋದ್ರಿಂದ ಮುಖದ ಕಾಂತಿ ಬೆಳೆಯೋದ್ರ ಜೊತೆಗೆ ಮೊಡವೆಗಳಿಂದ ಕೂಡ ನಾವು ಹೊರಗೆ ಬರ್ಬೋದು. ಮುಖಕ್ಕೆ ಒಂದೇ ಅಲ್ಲ, ಬಾಡಿಗೆಲ್ಲ ಆಯಿಲ್ ಆಲಿವ್ ಆಯಿಲ್ ಮಸಾಜ್ ಮಾಡೋದ್ರಿಂದ ದೇಹದ ಕಾಂತಿ ಬೆಳೆಯುತ್ತೆ ಮತ್ತು ಡಿಟಾಕ್ಸಿನ್ ರಿಮೂವ್ ಆಗುತ್ತೆ, ಬೆವರಿನ ವಾಸನೆ ಇರೋದಿಲ್ಲ. ಆಲಿವ್ ಆಲಿವ್ ಆಯಿಲಲ್ಲಿ ಅಷ್ಟೊಂದು ಉಪಯುಕ್ತ ಇದೆ. ಇದರ ಜೊತೆಗೆ ಹಣ್ಣಿನ ಲೇಪ ಕೂಡ ಮಾಡ್ಕೋಬೋದು. ಅದನ್ನು ಏನು ಮಾ ಅದನ್ನು ಫ್ರೂಟ್ಸ್ ಪ್ಯಾಕ್ ಅಂತ ಕರಿತೀವಿ ಅದನ್ನು. ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ ಹಾಲಿನಲ್ಲೇ ಮಾಡಬೇಕಾಗತ್ತೆ, ಕೆನೆ ಇರಬಾರ್ದು ಅದರಲ್ಲಿ. ಒಂದು ಇಪ್ಪತ್ತು ಎಮ್ ಎಲ್ ಹಾಲಿಗೆ ಒಂದು ಐವತ್ತು ಗ್ರಾಮಷ್ಟು ಹಣ್ಣು, ಯಾವುದೋ ಒಂದು ಹಣ್ಣು, ಸಿಂಗಲ್ ಹಣ್ಣು, ಸಿಂಗಲ್ ಫ್ರೂಟು, ಮಿಶ್ರಣ ಮಾಡಬಾರ್ದು. ದಿನಕ್ಕೆ ಒಂದೊಂದು ರೀತಿಯಾದ ಹಣ್ಣಿನಲ್ಲಿ ಲೇಪನ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಆ ಮುಖದ ಕಾಂತಿ ಬೆಳೆಯುತ್ತೆ. ಇದ್ರ ಜೊತೆಗೆ ಪ್ರತಿ ರಾತ್ರಿ ಪ್ರತಿದಿನ ರಾತ್ರಿ ಮಲಗುವಾಗ ಕೆನೆ ಬರುತ್ತಲ್ಲ, ಆ ಕೆನೆಯಿಂದ ನೀವು ಮಸಾಜ್ ಮಾಡ್ಕೊಂಡು ಮಲಗಿ. ಮತ್ತು ಕೆನೆಯಿಂದ ಮಸಾಜ್ ಮಾಡಿದ ನಂತರ ಒಂದು ದಿವಸ ಕೆನೆ ಮಸಾಜ್ ಮಾಡಿ, ಇನ್ನೊಂದು ದಿವಸ ಬಾಳೆಹಣ್ಣಿನಲ್ಲಿ ಮಸಾಜ್ ಮಾಡಿ, ಡೈರೆಕ್ಟಾಗಿ ಬಾಳೆಹಣ್ಣು ಹಾಕಿ ಮಸಾಜ್ ಮಾಡಿ. ಇನ್ನೊಂದು ದಿನ ಬಂದುಬಿಟ್ಟು ಈ ದಾಳಿಂಬೆ ಸಿಪ್ಪೆಯಿಂದ ಮಸಾಜ್ ಮಾಡಿ. ಈ ಹಸಿ ದಾಳಿಂಬೆ ಸಿಪ್ಪೆಯಿಂದ ಮಸಾಜ್ ಮಾಡೋದ್ರಿಂದ ಕೊಬ್ಬಿನಾಂಶ ಕಡಿಮೆ ಆಗುತ್ತೆ, ಫೇಸಲ್ಲಿ ನಿಮಗೆ ಕಾಣೋದಿಲ್ಲ. ಮತ್ತು ಈ ಸಣ್ಣ ಪುಟ್ಟ ಟ್ಯಾನ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಬ್ಲಾಕ್ ಟ್ಯಾನ್ಸ್ ಇರುತ್ತಲ್ಲ ನಿಮಗೆಲ್ಲ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ, ಚರ್ಮದ ಕಾಂತಿ ಕೂಡ ಬೆಳೆಯುತ್ತೆ ನಿಮಗೆ. ಈ ದಾಳಿಂಬೆ ಹಣ್ಣಿನ ಲೇಪ ಕೂಡ ಮಾಡ್ಬೋದು, ಬಟ್ ಅದರಲ್ಲಿ ನೀರು ಜಾಸ್ತಿ ಇರುತ್ತೆ, ಸೋರುತ್ತದು. ಅದೊಂದು ಬಿಟ್ಟರೆ ಅದರಿಂದ ಬೇರೆ ಏನು ಸಮಸ್ಯೆ ಏನಿಲ್ಲ. ಮತ್ತು ಇನ್ನೊಂದು ದಿನ ಆರೆಂಜು ಆರೆಂಜು ಸಿಪ್ಪೆಯಿಂದ ನೀವು ಮಸಾಜ್ ಮಾಡ್ಕೋಬೋದು. ಆರೆಂಜ್ ಸಿಪ್ಪೆಯಲ್ಲಿ ನಿಮಗೆ ವಿಟಮಿನ್ ಸಿ ಇರೋದ್ರಿಂದ ಚರ್ಮಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಸಿ ವಿಟಮಿನ್ನು ನಾವು ಲೇಪನ ಮಾಡ್ಕೊಳ್ಳುವಾಗ ನಾವು ಒಂದು ಹತ್ತು ನಿಮಿಷ ಬಿಸಿಲಿನಲ್ಲಿ ಆ ಮುಖವನ್ನು ಒಡಬೇಕಾಗತ್ತೆ. ಆ ಸಿ ಜೊತೆಗೆ ಡಿ ವಿಟಮಿನ್ ಸೇರಿದ್ರೆ ನಿಮಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೀರಲ್ಲಿ ಮಾತ್ರ ನೀವು ಬಿಸಿನೀರನ್ನೇ ಬಿಸಿನೀರಲ್ಲೇ ಮುಖ ತೊಳಿಬೇಕು ಹಣ್ಣಿನ ಲೇಪನ ಮಾಡಿದಾಗ. ಬೇರೆ ಸಮಯದಲ್ಲಿ ಆ ತಣ್ಣೀರಿನ ತಣ್ಣೀರಿನಲ್ಲಿ ಮುಖ ತೊಳೆಯೋದ್ರಿಂದ ಕಾಂತಿ ಬರ್ಬೋದು. ಹಣ್ಣಿನ ಲೇಪನ ಮತ್ತು ತರಕಾರಿ ಲೇಪ ಮಾಡುವಾಗ ನಾವು ಬಿಸಿನೀರಲ್ಲೇ ತೊಳಿಬೇಕಾಗತ್ತೆ. ಅದರಲ್ಲಿರ್ತಕ್ಕಂಥ ಜಿಡ್ಡಿನಂಶ ಹೋಗಬೇಕು ಅಂದರೆ ಬಿಸಿ ನೀರನ್ನ ಬಳಸಲೇಬೇಕಾಗತ್ತೆ. ಯಾವುದೇ ರೀತಿಯಾದ ರಾಸಾಯನಿಕ ಸಾಬೂನುಗಳನ್ನ ಬಳಸಬೇಡಿ. ಮತ್ತು ತಲೆಗೆ ಶಾಂಪು ಕೂಡ ಅಷ್ಟೇ, ಅದು ಕೂಡ ಇಂಪಾರ್ಟೆಂಟು. ಅಂಟುವಾಳಕಾಯಿ ಅಥವಾ ಸೀಗೆ ಪ ಕಾಯಿಯ ಶಾಂಪುವನ್ನೇ ಬಳಸಿ. ಕೆಮಿಕಲ್ ಯುಕ್ತ ಶಾಂಪು ಬಳಸೋದ್ರಿಂದ ಕೂಡ ನಮಗೆ ಮುಖದ ಮೇಲೆ ಆ ಒಂದು ಕೆಮಿಕಲ್ ಹೋದಾಗ ಪಿಂಪಲ್ಸ್ ಬರುವ ಸಂಭವ ಜಾಸ್ತಿನೇ ಇರುತ್ತೆ. ಹೈಲಿ ಪ್ರೋಟೀನ್ ಯುಕ್ತ ಆಹಾರಗಳಿಂದ ದೂರ ಇರಬೇಕಾಗತ್ತೆ. ಮತ್ತು ಐಸ್ ಕ್ರೀಮು ಮತ್ತು ಈ ಸ್ವೀಟ್ಸು, ಹೈಲಿ ಕೆಫೆನು ಇದರಿಂದ ದೂರ ಇರಬೇಕಾಗತ್ತೆ. ಕಾಫಿ ಟೀಯಿಂದ ಕೂಡ ದೂರ ಇರಬೇಕಾಗತ್ತೆ. ಹಾಲಿನ ಪದಾರ್ಥ ಕಡಿಮೆ ಮಾಡಿದ್ರೆ ಉತ್ತಮ. ಹಾಲಿನಿಂದ ಕೂಡ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಪಿಂಪಲ್ಸ್ ಹೆಚ್ಚಿಗೆ ಬರೋ ಒಂದು ಸಂಭವ ಇರುತ್ತೆ. ಅದರಿಂದ ಕೂಡ ಅದರಿಂದ ಕೂಡ ದೂರ ಇರಿ. ಇದರ ಜೊತೆಗೆ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಆ ಬ್ಲಾಕ್ ಟೀ ಕುಡಿದ್ರೂ ಕೂಡ ತುಂಬ ಉಪಯೋಗ ಪಿಂಪಲ್ಸ್ಗೆ. ಬ್ಲಾಕ್ ಟೀನೇ ಆಗ್ಬೋದು, ಲೆಮನ್ ಟೀನೇ ಆಗ್ಬೋದು. ಯಾವುದೂ ಇಲ್ಲ ಅಂದರೆ ಬರೀ ಜೇನು ಒಂದೆರಡೆರಡು ಚಮಚ ನಾವು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ದೇಹದ ಕಾ ದೇಹದ ಕಾಂತಿ ಬೆಳೆಯುತ್ತೆ, ಜೊತೆಗೆ ಮುಖದ ಕಾಂತಿ ಕೂಡ ಬೆಳೆಯುತ್ತೆ. ಈ ಎಕ್ಸ್ಟ್ರಾ ಕೂದಲ್ಸ್ ಬಂದಿರುತ್ತಲ್ಲ ಕೆಲವರಿಗೆ ಮುಖದ ಮೇಲೆ, ಅದೆಲ್ಲ ಕೂಡ ನಮಗೆ ಕಡಿಮೆ ಆಗುತ್ತೆ ಜೇನು ಖಾಲಿ ಹೊಟ್ಟೆಯಲ್ಲಿ ಜೇನು ತಗೊಳ್ಳೋದ್ರಿಂದ. ಬರೀ ಜೇನು, ಅದಕ್ಕೆ ಯಾವುದೇ ಆದ ಮಿಶ್ರಣ ಮಾಡೋದು ಬೇಡ. ಖಾಲಿ ಹೊಟ್ಟೆಯಲ್ಲಿ ಒಂದೆರಡು ಲೋಟ ಬಿಸಿ ನೀರು ಕುಡಿದ್ಬಿಟ್ಟು ಒಂದೆರಡು ಚಮಚ ಜೇನು ತಿನ್ನೋದ್ರಿಂದ ಮುಖದ ಕಾಂತಿ ಜೊತೆಗೆ ಆ ಅನಗತ್ಯವಾದ ಕೂದಲು ಕೂಡ ಉದುರೋಗುತ್ತೆ. ಹಂಗಂತೇಳಿ ಗಂಡು ಮಕ್ಕಳಿಗೆ ಉದುರಲ್ಲ, ಹೆಣ್ಮಕ್ಳಿಗೆ ಮಾತ್ರ. ಅವರಿಗೆ ಈಸ್ಟ್ರೋಜನ್ ಹಾರ್ಮೋನ್ ಅಂತ ಇರುತ್ತೆ ಅಂತ ಈಗಾಗಲೇ ಕೆಲವೊಂದು ಎಪಿಸೋಡ್ಸಲ್ಲಿ ನಿಮ್ಗೆ ಹೇಳಿದ್ದೀನಿ. ಆ ಈಸ್ಟ್ರೋಜನ್ ಹಾರ್ಮೋನ್ ಇರೋರಿಗೆ ಮಾತ್ರ ಅದು ಕೆಲಸ ಮಾಡುತ್ತೆ, ಗಂಡು ಮಕ್ಕಳಿಗೆ ಈಸ್ಟ್ರೋಜನ್ ಹಾರ್ಮೋನ್ ಇರೋದಿಲ್ಲ. ಹಾಗಾಗಿ ಗಂಡು ಮಕ್ಕಳಿಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರೂ ಸೇವಿಸ್ಬೋದು ಖಾಲಿ ಹೊಟ್ಟೆಯಲ್ಲಿ ಜೇನನ್ನು. ಈ ಮನೆ ಮದ್ದು ಕಾರ್ಯಕ್ರಮ ಇಷ್ಟೊತ್ತು ನಿಮಗೆ ಏನು ಹೇಳಿದ್ದೀನೋ ಪಿಂಪಲ್ಸ್ಗೆ, ಇದು ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರೂ ಬಳಸ್ಬೋದು. ಹೆಣ್ಮಕ್ಳು ಸ್ನಾನ ಮಾಡುವಾಗ ಕಸ್ತೂರಿ ಅರ್ಶಿನ ಅರಿಶಿನ ಅಥವಾ ಅಂಬೆ ಹಳದಿ ಅಂತ ಕರಿತೀವಿ ಅದನ್ನು. ಆ ಅಂಬೆ ಹಸಿ ಅಂಬೆ ಹಳದಿಯ ಹಸಿಯ ತುಂಡನ್ನು ಚೆನ್ನಾಗಿ ಒಂದು ಗಂಧ ತೇಯೋ ಥರ ತೇಯ್ದುಬಿಟ್ಟು ಮುಖಕ್ಕೆ ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಈ ಮೊಡವೆಯಿಂದ ದೂರ ಇರ್ಬೋದು. ಜೊತೆಗೆ ಮೊಡವೆ ಇರೋರಿಗೂ ಕೂಡ ಹೆಚ್ಚಿಗೆ ಮೊಡವೆ ಕಾಣೋದಿಲ್ಲ, ಇರೋ ಮೊಡವೆನೂ ಹೋಗುತ್ತೆ ಮತ್ತು ಕಪ್ಪು ಕಲೆಯು ಕೂಡ ಹೊಟ್ಟೋಗುತ್ತೆ. ಈ ಅಂಬೆ ಹಳದಿಯನ್ನು ಪ್ರತಿದಿನ ಸ್ನಾನಕ್ಕೆ ಬಳಸಲೇಬೇಕಾಗತ್ತೆ ಹೆಣ್ಮಕ್ಳು. ಈ ಮುಲ್ತಾನಿ ಮಿಟ್ಟಿ ಮತ್ತು ಬೇವಿನ ಎಣ್ಣೆ, ಅದ್ರ ಜೊತೆಗೆ ದೇಸಿ ಹಸುವಿನ ತುಪ್ಪ ಬಳಸೋದ್ರಿಂದ ಮೊಡವೆಯಿಂದ ದೂರ ಇರ್ಬೋದು ನಾವು. ಪ್ರತಿದಿನ ಇದನ್ನೇ ಬಳಸಬೇಕಾಗತ್ತೆ. ರಾಸಾಯನಿಕ ವಸ್ತುಗಳಿಂದ ಆದಷ್ಟು ದೂರ ಇರಿ. ಹೈಲಿ ಪ್ರೋಟೀನ್ ಫುಡ್ ತಿನ್ನಕ್ಕೆ ಹೋಗಬೇಡಿ, ಹೊರಗೆ ಹೊರಗಡೆ ಊಟ ಮಾಡೋಕ್ಕೆ ಹೋಗಬೇಡಿ, ಹೊರಗಡೆ ಕರೆದಿರೋ ಪದಾರ್ಥಗಳನ್ನ ತಿನ್ನಕ್ಕೆ ಹೋಗಬೇಡಿ. ಇವೆಲ್ಲ ನಾವು ಇಷ್ಟಿತ್ತು ಪಾ ಪಾಲನೆ ಮಾಡ್ಕೊಬಂದರೆ ನಮ್ಗೆ ನಮ್ಗೆ ಮೊಡವೆನೂ ಬರೋದಿಲ್ಲ, ಇರೋ ಮೊಡವೆನೂ ಹೊಟ್ಟೋಗುತ್ತೆ ವೀಕ್ಷಕರೇ. ನೋಡಿ, ಮೊಡವೆಗಳಿಗೆ ಇಂತಿಷ್ಟು ಮನೆ ಮದ್ದುಗಳನ್ನ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ವೀಕ್ಷಕರೇ. ಇವೆಲ್ಲ ನೀವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ರೆ ಮೊಡವೆ ನಿಮ್ಗೆ ಇರೋದಿಲ್ಲ, ಇರೋ ಮೊಡವೆನೂ ಹೊಟ್ಟೋಗುತ್ತೆ ಮತ್ತು ಮೊಡವೆಯಿಂದ ಬಂದಿರತಕ್ಕಂಥ ಒಂದು ಕಪ್ಪು ಕಲೆನೂ ಹೊಟ್ಟೋಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.